ಇತ್ತೀಚಿನ ದಿನಗಳಲ್ಲಿ ಕನ್ನಡ ಹಲವು ಸವಾಲುಗಳನ್ನು ಎದುರಿಸುತ್ತಿದೆ. ಕನ್ನಡವನ್ನು ಉಳಿಸಿ ಬೆಳೆಸಲು ಶ್ರಮಿಸಬೇಕಿದೆ ಎಂದು ಸಾಹಿತಿ ಕಿರಣ್ ಕುಮಾರ್ ಹೇಳಿದರು. ಮಂಚೇನಹಳ್ಳಿಯಲ್ಲಿ ಆಯೋಜಿಸಿದ್ದ ರಾಜ್ಯೋತ್ಸವದಲ್ಲಿ ಮಾತನಾಡಿದ ಅವರು, ಹೊರ ರಾಜ್ಯದಿಂದ ವ್ಯಾಪಾರಕ್ಕಾಗಿ ಬಂದವರು ಕನ್ನಡ ಕಲಿಯಬೇಕು, ನಾಮಫಲಕಗಳನ್ನು ಕನ್ನಡದಲ್ಲಿ ಬರೆಸಬೇಕು ಎಂದರು. ಜಯಕರ್ನಾಟಕ ಗೆಳೆಯರ ಬಳಗದ ಎಚ್.ಎ. ಮುರಳಿ ಮಾತನಾಡಿ, ಮಂಚೇನಹಳ್ಳಿ ಗಡಿನಾಡು ಆಗಿರುವುದರಿಂದ ತೆಲುಗು ಮಾತನಾಡುವವರು ಹೆಚ್ಚು. ಜಯಕರ್ನಾಟಕ ಗೆಳೆಯರ ಬಳಗದ ಸದಸ್ಯರು ಕನ್ನಡವನ್ನು ಬಳಸಬೇಕೆಂಬುದೇ ಉದ್ದೇಶವಾಗಿದೆ. ಸುಮಾರು 16 ವರ್ಷದಿಂದ ಕನ್ನಡ ರಾಜ್ಯೋತ್ಸವ ಆಚರಿಸುತ್ತಿದ್ದೇವೆ. ಎಲ್ಲ ಶಾಲಾ ಕಾಲೇಜು ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಗಮನ ಸೆಳೆಯಿತು. ಗಣ್ಯರನ್ನು ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಕಸಾಪ ತಾಲೂಕು ಅಧ್ಯಕ್ಷೆ ಪ್ರಭಾ ನಾರಾಯಣಗೌಡ, ಪಿಎಸ್ಐ ಮೂರ್ತಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ನರಸಿಂಹಮೂರ್ತಿ, ಲಕ್ಷ್ಮೀನಾರಾಯಣ್, ಪ್ರಿಯಾಂಕಾ ಮತ್ತಿತರರು ಹಾಜರಿದ್ದರು. ಶಶಿಕಿರಣ್, CTV news, Manchenahalli.